Hi friends, welcome to Thushar Aradhya YouTube channel. ಸುಮ್ಮನೆ ಮನೇಲಿ ಕುತ್ಕೊಂಡು ಬೇಜಾರಾಗ್ತಿತ್ತು ಅಂತ ಹೇಳಿ ಒಂದು ರೌಂಡ್ ಹೊಲ್ದ ಹತ್ರ, ಅಂದರೆ ನಾವು ಜಮೀನ ಹೊಲ ಅಂತ ಕರಿತೀವಿ, ಸೊ ಹೊಲ್ದ ಹತ್ರ ಹೋಗಿದ್ದು ಬರೋಣ ಅಂತ ಹೋಗಿದ್ದೆ. ಇಷ್ಟು ದಿನ ಮಾವಿನ ಮರ ಇದೆಯೋ ಇಲ್ವೋ ಅನ್ನೋ ಥರ ಇತ್ತು. ಆದರೆ ಮಾವಿನಕಾಯಿ ಸೀಸನ್ ಅಲ್ವಾ, ಸೊ ಮಾವಿನಕಾಯಿ ಬಿಟ್ಟಿರೋದ್ರಿಂದ ಮಾವಿನ ಮರ ಎದ್ದು ಎದ್ದು ಚೆನ್ನಾಗಿ ಕಾಣ್ತಿತ್ತು. ಸುಮ್ಮನೆ ಯಾಕೆ ಹೋಗೋದು, ಒಂದು ರೌಂಡ್ ವೀಡಿಯೋ ಮಾಡೇ ಬಿಡೋಣ ಅಂತ ಹೇಳಿ ಫೋನ್ನ ಕೈಗೆ ಎತ್ಕೊಂಡಿದ್ದಾಯಿತು, ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಮಾವಿನಕಾಯಿ ಕಾಣ್ತಿದೆ ಅಂತ. ಸೊ ಮಾವಿನಕಾಯಿ ನೋಡ್ತಾ ಇದ್ರೆ ಏನು ಮಾಡೋದು, ಮಾವಿನಕಾಯಲ್ಲಿ ಮಾವಿನಕಾಯಿ ಚಟ್ನಿ ಮಾಡೋದಾ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದಾ, ಚುರುಮುರಿ ಮಾಡೋದಾ, ಅಥವಾ ಮಾವಿನಕಾಯಿ ಚಿತ್ರಾನ್ನ ಮಾಡೋದಾ, ಮಾವಿನಕಾಯಿ ತೊಕ್ಕು, ಮಾವಿನಕಾಯಿ ಜ್ಯೂಸು, ಮಾವಿನಕಾಯಿ ಹಲ್ವಾ, ಮಾವಿನಕಾಯಿ ರಸಂ, ಮಾವಿನಕಾಯಿ ಜಾಮ್, ಮಾವಿನಕಾಯಿಂದ ಸಾಂಬಾರು, ಮಾವಿನಕಾಯಿ ಐಸ್ ಕ್ರೀಮ್, ಮೇಯ್ನಾಗಿ ಮಾವಿನಕಾಯಿಂದ ಪನ್ನ, ಹೀಗೆ ಹೇಳ್ತಾ ಹೋದರೆ ಲಿಸ್ಟ್ ಮುಗಿಯೋದೇ ಇಲ್ಲ ನೋಡಿ. ನೋಡ್ತಿದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಅದು ಕೈಗೆ ಎಟುಕ್ತಾ ಇದೆ. ಅಥವಾ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದರೆ ಫುಲ್ ಅದು ನನ್ನ ಮುಖಕ್ಕೆ ಟಚ್ ಆಗ್ತಾ ಇದೆ. ಅಷ್ಟು ಕೆಳಗಡೆನೆ ಇಷ್ಟೊಂದು ಮಾವಿನಕಾಯಿನ ಬಿಟ್ಟಿದೆ. ಕೌಂಟ್ ಮಾಡೋಣ ಅಂತ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. ತುಂಬ ಬಿಸಿಲಿದೆ ಅಂತ ಹೇಳಿ ನನ್ನ ಮಗನಿಗೆ ಟೋಪಿ ಹಾಕೊಂಡು ಕರ್ಕೊಬಂದರೆ ಆ ನನ್ನ ಮಗ ಈ ಮಾವಿನಕಾಯಿ ಎಲ್ಲ ನೋಡ್ಬಿಟ್ಟು, ಅಮ್ಮ ನಾನು ಮಾವಿನಕಾಯಿ ಕಿತ್ಕೊಂಡು ಈ ಟೋಪಿ ಒಳಗಡೆ ಹಾಕಂತೀನಮ್ಮ ಅಂದ್ಕೊಂಡು ಆಗಲೇ ಟೋಪಿನ ಬಿಚ್ಕೊಂಡು ಕೈಯಲ್ಲಿ ಇಟ್ಕೊಂಡು ರೆಡಿಯಾಗಿ ನಿಂತಿದ್ದಾನೆ. ನಾನು ಅವನಿಗೆ ಸಮಾಧಾನ ಮಾಡಿದ್ದಾಯಿತು, ಬೇಡ ಮಗನೇ ಮಾವಿನಕಾಯಿ ಕೀಳಬೇಡ, ಅದನ್ನು ಕೀಳಬೇಕಾದ್ರೆ ಅದ್ರ ಹಾಲು ಏನಾರು ಕಣ್ಣಿಗೆ ಬಿದ್ದರೆ ಗಾಯ ಆಗುತ್ತೆ, ಆಮೇಲೆ ಕಣ್ಣು ಕಾಣಲ್ಲ ಅಂತ ಹೇಳಿ ಹೆಂಗೋ ಸಮಾಧಾನ ಮಾಡಿದೆ. ಆದರೂ ಒಂದು ಒಂದೇ ಹಿಂಸೆ, ಅಮ್ಮ ಪ್ಲೀಸ್ ಅಮ್ಮ ಪ್ಲೀಸ್ ಅಮ್ಮ ಅಂತ. ಕೊನೆಗೆ ಅವ್ನಿಗೆ ಯಾಕೆ ಬೇಜಾರು ಮಾಡೋದಂತ ವೀಡಿಯೋ ಕೊನೆಯಲ್ಲಿ ನಾನು ಒಂದು ನಾಲ್ಕು ಮಾವಿನಕಾಯಿ ಕಿತ್ತಿದ್ದಾಗಿದೆ. ಗೊತ್ತಿಲ್ಲ ಅದರಲ್ಲಿ ಏನು ಮಾಡಬೇಕು ಇನ್ನೂ ಡಿಸೈಡ್ ಮಾಡಿಲ್ಲ, ಮನೆಗೆ ಹೋದ್ಮೇಲೆ ಡಿಸೈಡ್ ಮಾಡ್ತೀನಿ. ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳ್ತಿರ್ಬೋದಲ್ವಾ, ಸೊ ಇದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾವುದೋ ಮ್ಯೂಸಿಕ್ ಪ್ಲೇಯರಿಂದ ನಾನು ಕದ್ದಿದ್ದಲ್ಲ. ಸೊ ನಾನು ಅಲ್ಲಿಗೆ ಹೋದಾಗ ಒಂದಷ್ಟು ಪಕ್ಷಿಗಳು ಸೌಂಡ್ ಮಾಡ್ತಾಯಿತ್ತು. ಅದ್ರ ಜೊತೆಗೆ ಒಂದು ಹುಳದ ಥರ ಇದೆ, ಅದು ಗುಯ್ ಅಂತಿರುತ್ತೆ ಯಾವಾಗಲೂ. ಅದರಲ್ಲೂ ಮಳೆಗಾಲ ಬಂದ್ರಂತೂ ಮನೆಗಳಿಗೂ ಬಂದು ಸೇರ್ಕೊಂಡ್ಬಿಡುತ್ತೆ. ಸೊ ಅದು ಗುಯ್ ಅಂತ ಸೌಂಡ್ ಮಾಡ್ತಾಯಿದೆ. ಒಂದು ಮಾವಿನ ಮರನ ಸುಮ್ಮನೆ ಹಂಗೇ ಒಂದು ಸುತ್ತಾಕೊಂಡು ಬಂದೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಹೆಚ್ಚು ಕಮ್ಮಿ ನಾನು ಈ ಪಾಯಿಂಟಿಂದ ಶುರು ಮಾಡಿದ್ದೆ, ಈ ಮಾವಿನ ಮರನ ಈ ಪಾಯಿಂಟಿಂದ ನಾನು ಶುರು ಮಾಡಿದ್ದೆ. ಸೊ ಎಷ್ಟು ಮಾವಿನಕಾಯಿ ಬಿಟ್ಟಿದೆ, ಬೇಕಿದ್ರೆ ಇನ್ನೊಂದು ಸಲ ವೀಡಿಯೋನ ರಿಪೀಟ್ ಮಾಡ್ಕೊಂಡು ನೋಡಿ, ತುಂಬ ಮಾವಿನಕಾಯಿ ಬಿಟ್ಟಿದೆ. ಸೊ ನೋಡಲಿಕ್ಕೆ ಖುಷಿಯಾಗುತ್ತೆ. ಇನ್ನು ಇದರಲ್ಲಿ ಬೇರೆ ವೆರೈಟಿ ತಿಂಡಿ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ವಾರಕ್ಕೊಂದೊಂದು ತಿಂಡಿ ಮಾಡ್ಕೊಂಡು ತಿಂತಾಯಿದ್ರು ಕೂಡ ಮಾವಿನಕಾಯಿ ಸೀಸನ್ ಮುಗ್ದೋಗಿ ಹಣ್ಣೇ ಶುರು ಆಗ್ಬಿಟ್ಟಿರುತ್ತೆ. ನೋಡಿ ಇದು ಇನ್ನೊಂದು ಮರ, ತುಂಬ ಬಿಸಿಲಿತ್ತು, ಹಾಗಾಗಿ ನಾನು ಏನು ವೀಡಿಯೋ ಮಾಡ್ತಿದ್ದೀನಿ ನನಗೆ ಕಾಣ್ತಿರ್ಲಿಲ್ಲ. ವೀಡಿಯೋ ಮಾಡೋಕ್ಕಂತೂ ಖುಷಿ ಆಗ್ತಿತ್ತು, ಹೆಂಗೆ ಬಂದಿದೆಯೋ ಏನೋ ಡೌಟಲ್ಲೇ ವೀಡಿಯೋ ಮಾಡಿಕೊಂಡೆ. ಸೊ ತೊಂದರೆ ಇಲ್ಲ. ಈ ಮಾವಿನಕಾಯಿನ ಈಗ ನೋಡಿ, ನಾನು ಹೇಳ್ದಾಗೆ ನನ್ನ ಮಗ ತುಂಬ ಹಿಂಸೆ ಕೊಡ್ತಿದ್ದ ಅಂತ ಹೇಳಿ ಒಂದು ನಾಲ್ಕು ಮಾವಿನಕಾಯಿ ಕೆಂಪಗಾಗಿದೆ. ಇದನ್ನು ಮನೆಗೆ ತೊಗೊಬಂದು ಚೆನ್ನಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸಿ ಆ ತೇವನ್ನು ಒಂದು ಬಾಕ್ಸ್ಗೆ ಒಣಹುಲ್ಲು ಹಾಕ್ಬಿಟ್ಟು ಒಂದು ವಾರ ನೀಟಾಗಿ ಟೈಟಾಗಿ ಮುಚ್ಚಿಟ್ಬಿಟ್ರೆ ಈ ಸೀಸನ್ದು ಮೊದಲನೇ ಮಾವಿನ ಹಣ್ಣು ರೆಡಿ ಆಗಿಬಿಡುತ್ತೆ. ನಾನು ನನ್ನ ಮಗ ಇಬ್ಬರು ತಿಂತಾ ಇರೋದೇ. ಅವನ ಮುಖದಲ್ಲಿ ಖುಷಿ ನೋಡಿ ನೀವು. ಮಾವಿನಕಾಯಿ ಕೇಳ್ತಾ ಇರೋ ತುಂಬ ಖುಷಿ ಪಡ್ತಿದ್ದಾನೆ. Thank you for watching.